ಸೊ ಒಂದು ಆನೆ ಆಗಮಿಸಬೇಕು ಹಿಮವದ್ ಗೋಪಾಲಸ್ವಾಮಿ ಬೆಟ್ಟದಲ್ಲಿ ಕಾಯ್ತಾ ಇದ್ದೀವಿ. ಸೊ ಮಧ್ಯಾಹ್ನದ ಸಮಯಕ್ಕೆ ಆ ಆನೆ ದೇವಸ್ಥಾನದ ಆವರಣಕ್ಕೆ ಆಗಮಿಸ್ತದೆ. ಸೊ ಇಲ್ಲೇ ವೆಯ್ಟ್ ಮಾಡ್ತಾ ಇದ್ದೀವಿ. ಸೊ ಇದು ಯಾವಾಗಲೂ ಇಲ್ಲಿ ಹಿಮ ಕೂಡಿರ್ತದೆ. ಸೊ ಇವತ್ತು ನಮಗೆ ಈ ಒಂದು ವೀಕ್ಷಣೆ ಸಿಕ್ಕಿದ್ದೇ ಒಂದು ಪುಣ್ಯ. ಹಿಮವದ್ ಗೋಪಾಲಸ್ವಾಮಿ ಬೆಟ್ಟದಲ್ಲಿ ಯಾವಾಗಲೂ ಹಿಮದಿಂದ ಕೂಡಿರ್ತದೆ. ಸೊ ಪ್ರವಾಸಿಗರು ಈ ಒಂದು ಸ್ಥಳದಲ್ಲಿ ನಿಂತ್ಕೊಂಡು ಒಂದು ಸೆಲ್ಫಿ, ಫೋಟೋ, ಇನ್ನಿತರ ರೀಲ್ಸು ಈ ರೀತಿ ಏನೋ ಒಂದು ಮಾಡ್ಕೊಂತಾರೆ ಅವರು. ಯಾವ್ದಾದ್ರು ಒಂದು ಚೆನ್ನಾಗಿರ್ತಕ್ಕಂಥ ಸ್ಥಳಕ್ಕೆ ಬಂದರೆ ಸೊ ಬಂದಾಗ ಸಂತೋಷ ಆಗುತ್ತೆ. ಎಲ್ಲ ಈ ಒಂದು ಪರಿಸರದ ಜೊತೆ ನಾನು ತುಂಬ ಕಮಿಟ್ ಆಗ್ಬಿಡ್ತೀನಿ. ಸೊ ಈ ಸ್ಥಳ ಬಿಟ್ಟು ಹೋಗ್ಬೇಕಾದ್ರೆ ನನಗೊಂಥರ ಏನೋ ದುಃಖ, ಏನೋ ಒಂಥರ ಸಂಕಟ ಆ ರೀತಿ ಆಗುತ್ತೆ. ಸೊ ವಿಧಿ ಇಲ್ಲ, ನಾವು ಹೊರಡಲೇಬೇಕು. ಯಾಕಂದ್ರೆ ನಮ್ಮ ಮುಂದಿನ ಕಾರ್ಯಗಳನ್ನ ನಾವು ನೋಡಬೇಕಲ್ಲ, ನಮ್ಮ ಮುಂದಿನ ಕೆಲಸ ಕಾರ್ಯಗಳು. ಸೊ ಇಂತಹ ಸ್ಥಳಗಳಿಗೆ ಆಗಮಿಸಿದಲ್ಲಿ ಹೆಚ್ಚಿನ ಸಮಯವನ್ನು ಕೊಡಬೇಕು. ಸೊ ಹಿಮವದ್ ಗೋಪಾಲಸ್ವಾಮಿ ಬೆಟ್ಟ ಈ ಒಂದು ಪ್ರವಾಸಿ ತಾಣಕ್ಕೆ ಆಗಮಿಸಿ ಈ ಒಂದು ದೇವಸ್ಥಾನದ ದರ್ಶನದೊಂದಿಗೆ ಸೊ ಇಲ್ಲಿನ ಒಂದಷ್ಟು ಪರಿಸರದ ಸುತ್ತಮುತ್ತಲಿನ ಪ್ರಕೃತಿಯ ತಾಣದ ವಿಡಿಯೋನ ಎಲ್ಲ ಪ್ರವಾಸಿಗರಿಗೂ ಸಮರ್ಪಣೆ ಮಾಡಿರ್ತೀವಿ. ಅದೇನೋ ಗೊತ್ತಿಲ್ಲ, ಏನೋ ಒಂದು ಸಂಕಟ ಆಗುತ್ತೆ. ಸೊ ನಮ್ಮ ನೋಡಿ, ನಮ್ಮವರೆಲ್ಲ ಕೆಳಗಡೆ ಹೋದರು, ನಾನು ಒಬ್ಬನೇ ಇಲ್ಲಿ ನಿಂತಿದ್ದೀನಿ. ಬನ್ನಿ ಸರ್, ಬನ್ನಿ ಸರ್, ಬನ್ನಿ ಸರ್ ಅಂತಾರೆ ನಮ್ಮ ಹುಡುಗರು. ಸೊ ಏನು ಮಾಡೋದು? ನಮ್ಮ ಮುಂದಿನ ಕಾರ್ಯಗಳು ನೋಡಬೇಕು. ಸೊ ನಮ್ಮ ಮುಂದಿನ ಪ್ರವಾಸಿ ತಾಣಗಳಿಗೆ ಭೇಟಿಯನ್ನು ನೀಡಬೇಕು. ಸೊ ಈ ತರಹದ ಪರಿಸರವನ್ನು ಉಳ್ಳಂತಹ ಇಂತಹ ಒಂದು ಪ್ರಕೃತಿಯ ತಾಣ ನನಗೆ ತುಂಬ ಮನಸ್ಸಿಗೆ ತುಂಬ ಹತ್ತಿರ ಆಗುತ್ತೆ. ಆದ್ದರಿಂದ ಈ ಸ್ಥಳವನ್ನು ಬಿಟ್ಟೋಗೋಕ್ಕೆ ಎಲ್ಲೋ ಒಂದು ಕಡೆ ಬಹಳ ಬೇಜಾರಾಗ್ತಾ ಇದೆ. ಏನು ಮಾಡೋಕ್ಕಾಗಲ್ಲ, ನಾವು ಮುಂದಿನ ಕಾರ್ಯಗಳು ನೋಡಬೇಕು. ಬಂಧುಗಳೇ, ಸ್ವಾಮಿಯವರ ದರ್ಶನ ತಾವೇ ನೇರವಾಗಿ ಬಂದು ಪಡೆಯಿರಿ. ಸೊ ನಮಗೆ ಎಲ್ಲಿ ವಿಡಿಯೋ ಮಾಡೋಕ್ಕೆ ಅವಕಾಶ ಇಲ್ಲ, ಸೊ ಮಾಡಬೇಡಿ ಸರ್ ಅಂತ ಹೇಳ್ತಾ ಇದ್ದಾರೆ. ಆದ್ದರಿಂದ ಸ್ವಾಮಿಯವರ ದರ್ಶನವನ್ನು ತಾವೇ ಒಂದು ಬಂದು ಈ ಒಂದು ಕ್ಷೇತ್ರಕ್ಕೆ ಆಗಮಿಸಿ ದರ್ಶನವನ್ನು ಪಡೆಯಿರಿ.
ಅಣ್ಣವ್ರ ಹೆಸರೇನು? ಸ್ವಾಮಿ ಅವರೇ, ಬೆಟ್ಟಕ್ಕೆ ಬಂದಾಗ ಬನ್ನಿ, ನಮ್ಮನ್ನು ಕಾಣಿಸ್ಕೊಳ್ಳಿ.
ಆಯ್ತು ಸರ್.
ಓ, ಏನ್ ಜನ ಅಷ್ಟವ್ರಲ್ಲಪ್ಪ.
ಇರ್ಲಿ ಇರ್ಲಿ, ಏನ್ ತೊಂದ್ರೆ ಇಲ್ಲ.
ಏನು ತೊಂದರೆ ಇಲ್ಲ.
ನಿಮಿಷ ಮಾಡೈತೆ ಬಸ್ಸು.
ಸೊ ನಮ್ಮ ಅರಣ್ಯ ಇಲಾಖೆಯ ಸಿಬ್ಬಂದಿ ವರ್ಗದವರು ಸೊ ಪ್ರವಾಸಿಗರ ರಕ್ಷಣೆಗಾಗಿ ಸೊ ಇಲ್ಲಿ ಉತ್ತಮವಾದ ಕರ್ತವ್ಯನ ನಿರ್ವಹಿಸ್ತಾ ಇದ್ದಾರೆ. ರಾಮಣ್ಣ ಬರೋಣ. ಸ್ಥಳ ಬಿಟ್ಟು ಹೋಗಕ್ ಮನ್ಸಿಲ್ಲ, ಏನ್ ಮಾಡೋದು, ಹೋಗ್ಲೇಬೇಕು. ಹಾ ಹಾ ಸೊ ಪ್ರವಾಸಿಗರು ಸ್ವಾಮಿಯವರ ದರ್ಶನವನ್ನು ಪಡೆದು ಈ ಒಂದು ಪ್ರಕೃತಿಯ ಮಡಿಲಿನಲ್ಲಿ ಸಮಯವನ್ನು ಕಳೆದು, ಸೊ ಅವರು ಎಷ್ಟು ಸಮಯ ಅಂದರೆ ಬೆಳಗ್ಗೆ ಎಷ್ಟು ಗಂಟೆಯಿಂದ ಬ್ರದರ್ ಪ್ರಾರಂಭ ಇಲ್ಲಿ? 8 ಗಂಟೆಯಿಂದ ಸಂಜೆ 4 ಗಂಟೆವರೆಗೆ ಅವರು ಈ ಒಂದು ಕ್ಷೇತ್ರದಲ್ಲಿ ಹೆಚ್ಚಿನ ಸಮಯವನ್ನು ಕಳೆಯಬಹುದು. ಯಾವುದೇ ತರಹದ ನಿರ್ಬಂಧಗಳಿರೋದಿಲ್ಲ, ಸಮಯ ನಿಗದಿ ಇರೋದಿಲ್ಲ. ಎಲ್ಲ ಅವರ ಒಂದು ದೇವರ ದರ್ಶನ ಮತ್ತು ಈ ಒಂದು ಸುಂದರವಾದ ಪ್ರಕೃತಿಯ ವೀಕ್ಷಣೆಗಳನ್ನು ಪಡೆದು ಸೊ ಈ ಥರ ಬಸ್ಗಳಲ್ಲಿ ಹೊರಡ್ತಾರೆ, ಅವರ ಒಂದು ಸ್ಥಳಗಳಿಗೆ ಹೊರಡ್ತಾರೆ. ಸೊ ಬಸ್ನಲ್ಲಿ ಆಗಮಿಸ್ತಕ್ಕಂಥ ಪ್ರವಾಸಿಗರಿಗೆ ಒಬ್ಬರಿಗೆ 60 ರೂಪಾಯಿ ಹಣವನ್ನು, ಅಂದರೆ ಹೋಗೋದಕ್ಕೆ ಮತ್ತು ಬರೋದಕ್ಕೆ ಎರಡಕ್ಕೂ ಒಬ್ಬರಿಗೆ 60 ರೂಪಾಯಿ ಹಣವನ್ನು ನಿಗದಿಪಡಿಸಿರ್ತಾರೆ. ತದನಂತರ ಜೀಪ್ಗೆ ಒಂದು ಫ್ಯಾಮಿಲಿಗೆ 800 ರೂಪಾಯಿ ಹಣವನ್ನು ಪಾವತಿಯನ್ನು ಮಾಡಬೇಕಾಗತ್ತೆ. ಸೊ ನಮ್ಮ ಪ್ರವಾಸಿ ಮಿತ್ರ, ಪ್ರವಾಸಿ ಗೈಡ್ ಇವರು ನಮ್ಮ ಪ್ರವಾಸೋದ್ಯಮ ಇಲಾಖೆಯಿಂದ ನೇಮಿಸಲ್ಪಟ್ಟಿರುವ ಸಿಬ್ಬಂದಿ ವರ್ಗ, ಪ್ರವಾಸಿ ಗೈಡ್ ಇವರು. ಸೊ ಇವರ ಒಂದು ಸಂಪರ್ಕವನ್ನು ಮಾಡಿ. ದೇವರಾಜ್ ಅಂತ ಇವರ ಹೆಸರು. ಚಂದ್ರ ಅವರೇ ಬನ್ನಿ.
ಬಸ್ ತಿರ್ಗಿಸ್ಕೊಳ್ಳಿ.
ಹಾ, ಓಕೆ ಓಕೆ.
ಹಳೆ ಕಾಲದ ದೇವಸ್ಥಾನ.
ಓ,
ಮಾಮೂಲಿ.
ಸೊ ಗೋಪಾಲ ಸ್ವಾಮಿ ಬೆಟ್ಟ ಅಂದ್ರೆ ಹಿಮವದ್ ಗೋಪಾಲಸ್ವಾಮಿ ಬೆಟ್ಟ, ಕೃಷ್ಣನ ದೇವಾಲಯ.
ಬಂಡೀಪುರ ರೋಡ್ ಬಂದ್ರೆ ಸಾವಿರಾರು ಸಂಖ್ಯೆ
ಸಿಗುತ್ತೆ.
ರೋಡಲ್ಲೇ
ಹೌದು ಹೌದು.
Thank you. <laughs> ಹಿಮವದ್ ಗೋಪಾಲಸ್ವಾಮಿ ಬೆಟ್ಟ ನೋಡ್ಕೊಂಡು ಬಂದಾಯಿತು. ಸೊ ಎಲ್ಲ ಮುಗೀತು, ಹೊರಡ್ತಾ ಇದ್ದೀವಿ. ಸೊ ನಮ್ಮ ಸ್ನೇಹಿತರು ಬಹಳ ಸ್ಪಷ್ಟವಾಗಿ ಅಲ್ಲಿನ ಒಂದು ಮಾಹಿತಿಗಳನ್ನು ನೀಡಿರ್ತಾರೆ. ಸೊ ಬನ್ನಿ ಬ್ರದರ್, ಹೊರಡೋಣ.
ಭಾರಿ ಅದ್ಭುತವಾದ ವಿಡಿಯೋ.
ಹಾಂ, ಹೌದು ಹೌದು. ಓಕೆ, ಎಲ್ಲ ಪ್ರವಾಸಿಗರು ಆಗಮಿಸಿ. ಸೊ ಇಲ್ಲಿ ಸಫಾರಿ ಡ್ರೆಸ್ಗಳು ಸಹ ಸಿಗುತ್ತೆ. ನಿಮ್ಮ ಅಂಗಡಿ ಹೆಸರೇನಮ್ಮ? Wild life. ಹೌದಾ? ಹಾಂ. ಸೊ ಸಫಾರಿ ಡ್ರೆಸ್ಗಳನ್ನು ಪ್ರವಾಸಿಗರು ಈ ಒಂದು ಅಂಗಡಿಯಲ್ಲಿ ತೆಗೆದುಕೊಳ್ಳಬಹುದು. ಸೊ ಹಿಮವದ್ ಗೋಪಾಲಸ್ವಾಮಿ ಬೆಟ್ಟ ಏನು ಈ ಒಂದು ಹೆಬ್ಬಾಗಿಲಿನ ಸಮೀಪದಲ್ಲಿ ಇಲ್ಲಿ ಸಫಾರಿ ಡ್ರೆಸ್ಗಳನ್ನು ಮಾರಾಟವನ್ನು ಮಾಡಲಾಗತ್ತೆ ಬಂಧುಗಳೇ. ಹಾಗೆ ಇಲ್ಲಿ ಹಗ್ಗದ ಹಳ್ಳ ಪರಿಸರ ಅಭಿವೃದ್ಧಿ ಸಮಿತಿ ಮೈಸೂರು ಅಂದ್ಬಿಟ್ಟು ಇಲ್ಲೂ ಸಹ ಪ್ರಾಣಿಗಳ ಇಲ್ಲೂ ಸಹ ತಾವು ಪ್ರಾಣಿಗಳ ಈ ಒಂದು ಕೃತಕವಾದಂತಹ ವಸ್ತುಗಳನ್ನು ಖರೀದಿಯನ್ನು ಮಾಡಬಹುದು. ಹುಲಿ, ಚಿರತೆ, ಆನೆ, ಜಿಂಕೆ ಈ ರೀತಿ ಎಲ್ಲ ತರಹದ ಪ್ರಾಣಿಗಳ ಒಂದು ಕೃತಕ ವಸ್ತುಗಳನ್ನು ತಯಾರಿ ಮಾಡಲಾಗಿರ್ತದೆ. ಗೆಳೆಯರೆ, ಗುಂಡ್ಲುಪೇಟೆಯಿಂದ ತೆರಕಣಾಂಬಿ ಮಾರ್ಗವಾಗಿ ನಾವು ಚಾಮರಾಜನಗರಕ್ಕೆ ಭೇಟಿ ನೀಡ್ತಾ ಇದೀವಿ ಬಂಧುಗಳೇ. ಸೊ ಇಲ್ಲೊಂದು ದೇವಸ್ಥಾನ ಇದೆ, ಬಹಳ ಪುರಾತನ ಕಾಲದ ದೇವಾಲಯ, ಬಹಳ ಚೆನ್ನಾಗಿದೆ. ತೆರಕಣಾಂಬಿ.
ಸೊ ತೆರಕಣಾಂಬಿ ಮಾರ್ಗವಾಗಿ ಚಾಮರಾಜನಗರಕ್ಕೆ ಭೇಟಿ ನೀಡ್ತಾ ಇದ್ದೀವಿ.